Welcome back to my channel Door to Nature Food and More. ಇವತ್ತಿನ ನಾನು ನಾನು ಒಂದು ವಿಭಿನ್ನವಾದ ಸಬ್ಬಸಿಗೆ ಸೊಪ್ಪಿನ, ಅಂದರೆ Dil leaves ಅಂತಾರಲ್ಲ, ಅದರದ್ದು ಪುಲಾವ್ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ನೋಡಿ, ನಮ್ಗೆ ಎಷ್ಟು ಬೇಕೋ ಅಷ್ಟು ಅನ್ನ ಉದುರಾಗಿ ಮಾಡಿಟ್ಕೊಂಡಿದ್ದೀನಿ ಇಲ್ಲಿ. ಅದ್ರ ಮೇಲೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಆಮೇಲೆ ಇಲ್ಲಿ ನೋಡಿ ರುಬ್ಬಿಟ್ಕೊಂಡಿದ್ದೀನಿ. ಏನೇನು ರುಬ್ಬಿದ್ದೀನಿ ಅಂದರೆ ಸ್ವಲ್ಪ ಸಬ್ಬಸಿಗೆ ಸೊಪ್ಪು, ಆಮೇಲೆ ಒಂದು ಎರಡು ಮೆಣಸಿನಕಾಳು, ಆಮೇಲೆ ಒಂದು ಎರಡು ಲವಂಗ, ಒಂದು ಏಲಕ್ಕಿ, ಆಮೇಲೆ ಒಂಚೂರು ದಾಲ್ಚಿನ್ನಿ, ಇಷ್ಟು ಹಾಕಿ ಹಸಿಮೆಣ್ಸಿನ್ಕಾಯಿ ಹಾಕಿ ಇದನ್ನು ತರಿತರಿಯಾಗಿ ರುಬ್ಬಿದ್ದೀನಿ. ಆಮೇಲೆ ಇಲ್ಲಿ ಒಗ್ಗರಣೆಗೆ ಅಂದರೆ ನೋಡಿ ಸ್ವಲ್ಪ ಸಣ್ಣ ಹೆಚ್ಚಿದ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಜಿಂಜರು ಮತ್ತು ಇದು ಬೆಳ್ಳುಳ್ಳಿ ಮಾಡಿಟ್ಟು ಜಜ್ಜಿಟ್ಕೊಂಡಿದ್ದೀನಿ. ಒಂದು ಪಲಾವ್ ಎಲೆ ಇಟ್ಕೊಂಡಿದ್ದೀನಿ, ಸ್ವಲ್ಪ ಸಬ್ಬಸಿಗೆ ಸೊಪ್ಪು ಇಟ್ಕೊಂಡಿದ್ದೀನಿ. ಈಗ ಅದನ್ನು ಮಾಡೋದು ಹೆಂಗೆ ಅನ್ನೋದು ತೋರಿಸ್ತಾ ಇದ್ದೀನಿ ನಿಮಗೆ. ಇಲ್ಲಿ ನೋಡಿ, ನಾನು ಒಂದು ಪಲಾವ್ ಇದು ಎಣ್ಣೆ ಹಾಕ್ಕೊಂಡಿದ್ದೀನಲ್ಲ, ಅದಕ್ಕೆ ಪಲಾವ್ ಎಲೆ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಇದನ್ನು ಸ್ವಲ್ಪ ಕೈ ಆಡಿಸ್ಬೇಕು ನೋಡಿ. ಈಗ ಆಮೇಲೆ ಇದಕ್ಕೆ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡಿದ್ದೆಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಹೆಚ್ಚಿದ್ದು ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಇದರಲ್ಲಿ ಸ್ವಲ್ಪ ಕೆಂಪು ಬಣ್ಣ ಬರುವಷ್ಟು ಹುರ್ಕೋಬೇಕು. ನೋಡಿ, ಈಗ ಅದನ್ನೆಲ್ಲ ಹಾಕ್ಕೊಂಡಿದ್ದೀನಲ್ಲ, ಸಬ್ಬಸಿಗೆ ಸೊಪ್ಪನ್ನು ಹಾಕಿ ಸಾಸಿವೆ ಹಾಕಿದ್ದೇನೆ. ಆಮೇಲೆ ಇದನ್ನು ರುಬ್ಬಿಟ್ಕೊಂಡಿದ್ದೆಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಅದಕ್ಕೆ ಹಾಕಿದ್ದು ಹಸಿ ವಾಸನೆ ಹೋಗುವವರೆಗೆ ಇದನ್ನ ಹುರ್ಕೋಬೇಕು. ಅದೇ ಬೇಜಾರಾಗಿರ್ತದಲ್ಲ ಒಂದೊಂದು ದಿನ ನಮ್ಗೆ ಮಧ್ಯಾಹ್ನ ಅಡುಗೆ ಮಾಡ್ಕೊಳ್ಳೋ ಬೇಜಾರಾಗಿರ್ತದೆ, ರೊಟ್ಟಿ ಮಾಡೋದು ಚಪಾತಿ ಮಾಡೋದು ಬೇಜಾರಾಗ್ತದೆ. ಆ ರೀತಿ ಆವಾಗಿದ್ದಾಗ ಈ ಸಬ್ಬಸಿಗೆ ಪಲ್ಯ ಇಂದ ಇದು ಮಾಡ್ಕೊಳ್ಳೋದು, ಪುಲಾವ್ ಮಾಡೋದು ತುಂಬ ಉತ್ತಮ. ಒಂದು ಪಾಟ್ ಗತಿ ಇದನ್ನ ಒಂದು ರೈತ ಕಲಿಸ್ಬಿಟ್ರೆ ಇದನ್ನು ಮಧ್ಯಾಹ್ನಕ್ಕೂ ಉಣ್ಬೋದು, ರಾತ್ರಿನೂ ಉಣ್ಬೋದು. ನೋಡಿ, ಇದು ಚೆನ್ನಾಗಿ ಹುರ್ಕೋಬೇಕು. ಅದು ಅಂದರೆ ಸ್ವಲ್ಪ ಸಬ್ಬಸಿಗೆನೇ ಮುಂದಾಗಿರ್ಬೇಕು ಇದಕ್ಕೆ, ಅಂದರೆ ಒಳ್ಳೆ ಫ್ಲೇವರ್ ಬರಬೇಕು ಸಬ್ಬಸಿಗೆದು, ಅಂದರೆ ಪುಲಾವ್ ರುಚಿ ಆಗ್ತದೆ. ನೋಡಿ, ಈಗ ಸಬ್ಬಸಿಗೆ ಪುಲಾವು ಒಂದು ಈಸಿ ಮೆಥಡ್ನಲ್ಲಿ ಭಾಳ ಇಂಗ್ರೀಡಿಯೆಂಟ್ಸ್ ಇಲ್ಲದೆ ರೆಡಿಯಾಗಿದೆ. ಈ ರೀತಿ ನೀವು ಒಮ್ಮೆ ಮಾಡ್ಕೊಂಡು ನೋಡಿ, ಚಲೋ ಅನ್ಸಿದ್ದು ನನಗೊಂದು ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you very much for watching my channel. Thank you.